ಆಗಿರುವಂತಹ ಲಿಯೋ ಕ್ರಿಸ್ಟಿ ಅವರನ್ನ ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಇಂತಹ ದಂಧೆಯ ಕೋರರ ವಿರುದ್ಧ ಸಮರ ಸಾರಿರುವಂತಹ ಮಾನವ ಹಕ್ಕುಗಳ ಹೋರಾಟಗಾರ ಲಿಯೋ ಕ್ರಿಸ್ಟಿ ಅವರಿಗೆ ಸ್ವಾಗತ, ಸುಸ್ವಾಗತ. ಎಸ್ ಕ್ರಿಸ್ಟಿ, ನೀವು ಇವತ್ತು ಮಾಡಿರುವಂತಹ ಕೆಲಸ ಏನಿದೆಯಲ್ಲ, ಈ ಕೆಲಸ ಶ್ಲಾಘನೀಯ.
ಸರ್ ನಮಸ್ಕಾರ
ನಿಜಕ್ಕೂ ಮೈಸೂರು City police ಕಮಿಷನರಿಗೆ ಮತ್ತು ಡಿ ಎಚ್ ಒ ಅವರಿಗೆ ನೀವು ಕೊಟ್ಟಂತಹ ಕಂಪ್ಲೇಂಟ್ ಏನಿದೆಯಲ್ಲ, ಈ ಕಂಪ್ಲೇಂಟ್ ಬಹಳ ಸೂಕ್ತವಾದದ್ದು ಮತ್ತು ಮೈಸೂರಿನಲ್ಲಿ ನಡೀತಾ ಇರುವಂತಹ ಅಬಾರ್ಷನ್ ದಂಧೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾವೇ ದೂರುದಾರರಾಗಿದ್ದೀರಿ.
sir.
ಮೊದಲಿಗೆ ನಿಮ್ಮ ಪ್ರತಿಕ್ರಿಯೆ ಏನು?
Sir, first of all, a big hats off to Eden News Channel. ಈ ಒಂದು ಕರ್ಮಕಾಂಡನ ಬಯಲಿಗೆ ಎಳಿದಿಕ್ಕೆ
ಹ್ಮ್ ಹ್ಮ್
ಒಂದು hats off to you and your crew members.
Thank you, and it's our duty, and it's our duty.
Yes sir.
Yes.
Sir, ನಿನ್ನೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಿಯಾಲಿಟಿ ಚೆಕ್ ನಿಮ್ದು ಯಾವಾಗ ವರದಿ ಬಂದಾದ ಕೂಡಲೇ ಆ ರಿಯಾಲಿಟಿ ಚೆಕ್ ಮಾಡಕ್ಕೆ ಅವ್ರ ಜಾಗಕ್ಕೆ ಹೋಗಿದ್ದು.
Hmm hmm hmm
ಆ ಜಾಗದಲ್ಲಿ ಪ್ರಸ್ತಾಪ ಮಾಡ್ಬೇಕಾರೆ ಡಾಕ್ಟರ್, ಆಯುರ್ವೇದಿಕ್ ಡಾಕ್ಟರ್ ಒಂದು ಪರ್ಸನ್ ಜೊತೆಗೆ ಒಬ್ರು ಲೇಡಿ ಉಷಾ, ಡಾಕ್ಟರ್ ಉಷಾ ಅಂತೇಳಿ
ಹ್ಮ್
ಇವರೆಲ್ಲ ಮಾತಾಡೋರು. ಮಾತಾಡ್ಬೇಕಾದ್ರೆ ಅವರು ಆಲ್ಮೋಸ್ಟ್ ಅವ್ರು ಈ ರ್ಯಾಕೆಟ್ ಅಲ್ಲಿ ಈ almost ten to fifteen years ಇಂದ ಒಳಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಬಂದಿದೆ ಅವ್ರದ್ದು. ಅವ್ರು ಮಾತಾಡೋ ಒಂದು ವಿಧಾನದಲ್ಲೇ
hmm
much more than ten years ಇಂದ ಈ ರ್ಯಾಕೆಟ್ ನಡೆಸ್ತಾ ಇದಾರೆ, ಈ ದಂಧೆ ನಡೆಸ್ತಾ ಇದಾರೆ ಅವರು.
hmm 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 hmm
ಹಾಗಾಗಿ ಅವ್ರಿಂದ ಒಂದು ಸ್ವಲ್ಪ ರಿಯಾಕ್ಷನ್ಸ್ ತಗೊಳ್ಳೋವಂತ ಒಂದು ಹಾಫ್ ಅನ್ ಅವರ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಾದ್ರೆ ಅವರು maximum minimum doctors from Care hospital, government hospital ಡಾಕ್ಟರ್ಸ್ಗಳು
hmm hmm hmm
ಲೈನ್ಗೆ ಬಂದಿದ್ರು.
hmm hmm
So they spoke with me. ಅವರು ನನ್ನ ಜೊತೆ ಮಾತಾಡಿದ್ರು.
ಯಾರು ಯಾರು ಕ್ರಿಸ್ಟಿ?
ಸರ್ ಏನಿದೆ ಸರ್, ಪ್ರಭಾಕರ್ ಅಂತ ಹೇಳಿ ಕೇರ್ ಹಾಸ್ಪಿಟಲ್ ಅಲ್ಲಿರೋ ಒಂದು ಡಾಕ್ಟರ್.
ಅಂದ್ರೆ ತಾವು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋಗ್ತೀರಿ, ಹೋದಂತಹ ಸಂದರ್ಭದಲ್ಲಿ ಅಂದ್ರೆ ಡಾಕ್ಟರ್ ಉಷಾ ಅವರನ್ನ ಭೇಟಿ ಮಾಡ್ಲಿಕ್ಕೆ ಅಂತ ಹೇಳಿ ಹೋಗ್ತೀರಿ, ಇಂತಹದ್ದೊಂದು ಸುದ್ದಿ ಬಂದಿದೆಯಲ್ಲ ಅಂತ ಅವ್ರು ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವ್ರ ಪರ ಬ್ಯಾಟ್ ಬೀಸ್ಲಿಕ್ಕೆ ಕೆ ಆರ್ ಹಾಸ್ಪಿಟಲ್ ಡಾಕ್ಟರ್ಗಳು ಬಂದಿದ್ರ?
ಹೌದು ಹೌದೌದು.
ಓ ಮೈ ಗಾಡ್.
ಈ ರಿಯಾಲಿಟಿ ಒಂದು ಚೆಕ್ ನಿಮ್ಮ ರಿಪೋರ್ಟ್ಸ್ ನೋಡಾದ್ಮೇಲೆ ಈ ಒಂದು ಹಾಸ್ಪಿಟ್ಲಿಗೆ ಸಂದರ್ಶನ ಕೊಡೋ ವೇಳೆದಲ್ಲಿ ಉಷಾ ಅವರು ಮತ್ತೆ ಡಾಕ್ಟರ್ ಇಲಿಯಾಸ್ ಅಂತ ಬಂದಿದ್ರಲ್ಲ ಅವರು, ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಈ ಒಂದು ಹಾಸ್ಪಿಟಲ್ ಡಾಕ್ಟರ್, ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಸ್ಗಳು ಒಂದ್ ಇಬ್ರು ಮೂರ್ ಜನ ನನ್ಗೆ ಲೈನ್ ಬಂದ್ರು ಸರ್.
Hmm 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 hmm
ಅವರು ನನ್ನ ಜೊತೆ ಮಾತಾಡೋದು ಯಾ ಮಾತಾಡಿ ಸರ್ ಈ ತರ ಏನೋ ದಂಧೆ ನಡೀತಾ ಇಲ್ಲ ಅಂತ ವಹಿಸ್ಕೊಂಡು ಮಾತಾಡೋ ಒಂದು
oh my god. Hmm
ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ಮಾತಾಡಿ ಮಾತಾಡಿ.
ಅವ್ರ ಪರವಾಗಿ, ಉಷಾ ಅವ್ರ ಪರವಾಗಿ ವಹಿಸ್ಕೊಂಡು ಮಾತಾಡಕ್ಕೆ ಒಂದು ಇಬ್ರು ಮೂರು ಜನ ಡಾಕ್ಟರ್ಸ್ಗಳು ಬಂದಿದ್ರು.
ಹ್ಮ್ ಹ್ಮ್
ಸರ್ ಅವ್ರ ಕಳ್ದು ಒಂದೇ ಹೇಳಿಕೆ ಸರ್, ಎಲ್ಲ ಈ ರ್ಯಾಕೆಟ್ ಅಲ್ಲಿ sir, not only the elite hospital but the government hospital doctors ಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ it's totally confirmed.
hmm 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 hmm
ಹಿಂಗಾಗಿದೆ. ಮತ್ತೆ ಇದಾದ ಬಳಿಕ ಸರ್ ಅವ್ರ ಹತ್ರ ನಾನು ಮಧ್ಯ ಮಾತಾಡ್ತೀನಿ, ಏನ್ರಿ ಇದು ರ್ಯಾಕೆಟ್, ಎಷ್ಟು ದಿವಸ ನೀವು ಡಾಕ್ಟ್ರೇ ಇಲ್ಲ, ನೀವು how come ನೀವ್ ಈ ತರ ಬಂದು ಅಬಾರ್ಷನ್ ಮಾಡಕ್ಕೆ ಯಾರು ಪರ್ಮಿಟ್ ಮಾಡಿದ್ದು ಅಂತ ಕೇಳ್ಬೇಕಾದ್ರೆ, sir we are not at all concerned sir, ನಾನು ಡಾಕ್ಟರ್ ಇಲ್ಲ ನಾನು ಅಂತ ಹೇಳ್ಬಿಟ್ಟು ಈ ಹೇಳಿಕೆ ಕೊಡ್ತಾರೆ ಡಾಕ್ಟರ್ ಉಷಾ.
ಹ್ಮ್ hmm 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 ಹ್ಮ್
ಇಲ್ಲಿ ಮಧ್ಯವರ್ತಿಗೆಯಾಗಿ ಕೆಲಸ
ಅದಕ್ಕೂ ಮುಂಚೆ ಅದಕ್ಕೂ ಮುಂಚೆ ಇದೇ ಶೇಖ್ ಅವರು ಮಾಡಿದ್ದಂತಹ ಆ ಸ್ಟಿಂಗ್ ಆಪರೇಷನ್ ಒಳಗಡೆ ಮತ್ತು ಶೇಖ್ ಅವರ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಇಲಿಯಾಸ್ ಅವರು ಕೂಡ I am doctor Ilyas ಅಂತ ಬೊಬ್ಬೆ ಹೊಡ್ಕೋತಾರೆ.
ಹೌದು ಹಾ
ಆ ಕಡೆ ಡಾಕ್ಟರ್ ಉಷಾ ಅವರು ಕೂಡ I am the doctor, ನಾನು ನಿಮಗೆ ಅಬಾರ್ಷನ್ ಮಾಡಿಸ್ಕೊಡ್ತೀನಿ, ನಾನು ಬರೆದು ಕೊಟ್ಟಂತಹ ಆ ಯಾವ್ದಾದ್ರು ಡಯಾಗ್ನೆಟಿಕ್ ಸೆಂಟರ್ಗೆ ಹೋಗಿ ನೀವು ಸ್ಕ್ಯಾನಿಂಗ್ ಮಾಡಿಸಿ ಆ ಮೂಲಕವಾಗಿ ನಿಮ್ಗೆ ನಿಮ್ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ ಬರ್ಲಿಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತಾರೆ. ಅವಾಗ ಅವರು ಡಾಕ್ಟರ್ ಆಗಿದ್ರು, ನೀವು ಹೋದಾಗ ಡಾಕ್ಟರ್ ಅಲ್ಲ ಅಂತ ಹೇಳಿದ್ರ?
ಸರ್ ಸರ್ ಇಲ್ಲ ಇಲ್ಲ, ಫಸ್ಟ್ ರಿಪೋರ್ಟ್ ನಿಮ್ ರಿಪೋರ್ಟ್ ಏನಿದೆ ನೋಡಾದ್ಮೇಲೆ ಅಪ್ರೋಚ್ ಆಗ್ಬೇಕಾರೆ ಸರ್ ಅವ್ರು welcome ಆಗಿದೆ, ಡಾಕ್ಟರ್ ಇಲಿಯಾಸ್ ಅಂತಾನೆ welcome ಆಗಿದೆ ಅವರು.
ಹ್ಮ್ ಹ್ಮ್
there after ಯಾವಾಗ ಈ ಸಬ್ಜೆಕ್ಟ್ ಗೊತ್ತಾಯ್ತು ಸರ್ ನಾನು ಡಾಕ್ಟರ್ ಇಲ್ಲ ನಾನು ಅಂತ ಪ್ರಸ್ತಾಪ ಮಾಡಿದ್ರು.
ಹ್ಮ್ ಹ್ಮ್
Sir I am Ayurvedic doctor, ನನಗೆ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೆಲಸ ಸಿಗುತ್ತೆ ಅಷ್ಟೇ, ಒಂದು ದಿವಸಕ್ಕೆ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಸಿಗುತ್ತೆ ನನಗೆ ಅಷ್ಟೇ ನನಗೆ.
ಹ್ಮ್
ಸರ್ ಈ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ ಡಾಕ್ಟರ್ನ ಅಷ್ಟೇ ನಾನು ಸರ್, ನನ್ಗೂ ಈ ಎಲೈಟ್ ಹಾಸ್ಪಿಟಲ್ಗೂ ಯಾವ್ದು ಸಂಬಂಧ ಇಲ್ಲ
ಹ್ಮ್ ಓಕೆ.
ಸರ್ ಈ ತರ ಮಾತಾಡೋದು. ರೇ ನಿಮ್ದು ಕಾಲ್ ರೆಕಾರ್ಡ್ಸ್ ಎಲ್ಲ ಬಂದಾದ್ಮೇಲೆ already I got the records ಅಂತ ಹೇಳಾದ್ಮೇಲೆ ಸರ್ then combine ಆದ್ರು ಡಾಕ್ಟರ್ ಉಷಾ ಅಂತ ಯಾರಿದ್ದಾರೆ ಅವರು ಎಲೈಟ್ ಹಾಸ್ಪಿಟಲ್ ಅವರು, ಡಾಕ್ಟರ್ ಇಲಿಯಾಸ್ ಎಲ್ಲರೂ ರೌಂಡ್ ಟೇಬಲ್ ಕುಂತ್ಕೊಂಡು ಮಾತಾಡೋದು ನೆಕ್ಸ್ಟ್.
ಹ್ಮ್ ಹ್ಮ್
ಸೊ ಈ ಒಂದು
ಏನಂತ ಮಾತನಾಡಿದ್ರು?
sir we are not connected, ನಾವ್ ಯಾವ್ದು ದಂಧೆ ಅಬಾರ್ಷನ್ ಇಲ್ಲಿ ನಡೆಸ್ತಾ ಇಲ್ಲ ಅಂತ ಒಂದು ವಿಷಯ ಹೇಳಿದ್ರು.
ಹ್ಮ್
Sir after getting the reports ನಿಮ್ಮ ಹಾಸ್ಪಿಟಲ್ ಅಲ್ಲಿ we have got a perfect confirmation, ನೀವು ಈ ತರ ಬಂದು ಅಬಾರ್ಷನ್ ಮಾಡ್ತಾ ಇದೀರ ಅಂತ ಕನ್ಫರ್ಮೇಶನ್ ಬಂದಿದೆ, well I am ready to prove the things ಅಂತ ಹೇಳಾದ್ಮೇಲೆ sir we are extremely sorry ಅಂತ ಹೇಳಿ,
ಹ್ಮ್ hmm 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 ಹ್ಮ್
if anything happen anything has happen sir we are extremely sorry, ನಾನು ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಗೆ ಇಲ್ಲೇ ಬಿಟ್ಬಿಡಿ ಸರ್, we are ready, ನಿಮ್ಗೆ ಏನ್ ಕೇಳ್ತೀರಾ ಆಫರ್ ಮಾಡೋಕ್ಕೂ ನಾವು ರೆಡಿ ಇದೀವಿ ಅಂತ ಹೇಳ್ಬಿಟ್ಟು ಈ ಪ್ರಸ್ತಾವನೆಗೆ ಬರ್ತಾರೆ ಅಂದ್ರೆ.
hmm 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 ಹ್ಮ್ ಹಾ ಹಾ ಸರ್ ಸ್ವಲ್ಪ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೋದಾ?
ಹೇಳಿ ಸರ್. ಯಾ
ಎಸ್ ಎಸ್ ಸರ್, ಮುಂದುವರ್ಸಿ.
ಸರ್, ಇದನ್ನ ಬಂದು ಡೈರೆಕ್ಟ್ ಆಗಿ ಈ ತರ ಒಂದು ಪ್ರಸ್ತಾಪ ಮಾಡ್ತಾರೆ. ಸರ್, ನಿಮ್ಗೆ ಏನ್ ಆಫರ್ ಬೇಕೋ we are ready to offer you sir, ದಯವಿಟ್ಟು ಇದನ್ನ ಬಂದು ಬಿಟ್ಬಿಡಿ ನಮ್ಮ ಹಾಸ್ಪಿಟಲ್.
ಹ್ಮ್ ಅಂದ್ರೆ ಅಂದ್ರೆ ನೀವು ಯಾವಾಗ ಆಸ್ಪತ್ರೆಯ ಒಳಗಡೆ ಹೋಗಿ ಅಂದ್ರೆ ಎಲೈಟ್ ನರ್ಸಿಂಗ್ ಹೋಮ್ ಒಳಗಡೆ ಹೋಗ್ತಿರೋ ಅವಾಗ ನಾವು ಮೊದಲು ನಾವು ಡಾಕ್ಟ್ರೇ ಅಲ್ಲ ಅಂತ ಹೇಳ್ತಾರೆ, ಅಂದ್ರೆ ನಾನು ಡಾಕ್ಟರ್ ಅಂತ welcome ಮಾಡ್ಕೊಳ್ತಾರೆ ನಿಮ್ಮನ್ನ.
ಯಾ
ಆಮೇಲೆ ನೀವು human rights ನವರು ಅಂತ ಗೊತ್ತಾಗತ್ತೆ.
ಸರ್, ಫಸ್ಟ್ welcome ಮಾಡ್ಬೇಕಾದ್ರೆ I am a doctor ಅಂತ. ಯಾ, ಫಸ್ಟ್ welcome ಆಗ್ಬೇಕು, ಎಂಟರ್ ಆಗ್ಬೇಕಾದ್ರೆ welcome ಆಗೋದೆ I am a doctor.
Okay, both both people.
ಯಾವಾಗ ಈ ಒಂದು ರಹಸ್ಯ ಬಯಲಾದ್ಮೇಲೆ, ಯಾ
ಹ್ಮ್ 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 ಹ್ಮ್
ಯಾವಾಗ ರಹಸ್ಯ ಬಯಲಾಯ್ತು ಅಂತ ವಿಷಯ ಗೊತ್ತಾಯ್ತು, sir I am not a doctor, I am not a gynaecologist, ನಾನು ಇಲ್ಲ ಅಂತ ಹೇಳಿ ಆ ಲೇಡಿ
ಹ್ಮ್ ಆ ಲೇಡಿ ಹೇಳ್ತಾರೆ,
ಈ ತರ ಒಂದು ಯಾವಾಗ ಯಾವಾಗ ರಿಪೋರ್ಟ್.
ಆ ಲೇಡಿ ಹೇಳ್ತಾರೆ. ಹಾಗಿದ್ರೆ ಆ ವಿಡಿಯೋ ಒಳಗಡೆ ಕೂತ್ಕೊಂಡು ಕಾಲ್ ಮಾಡಿ, ಯಾವುದೋ ಒಂದು ಡಯಾಗ್ನೆಟಿಕ್ ಸೆಂಟರ್ಗೆ ಕಾಲ್ ಮಾಡಿ ಅಥವಾ ಸ್ಕ್ಯಾನಿಂಗ್ ಸೆಂಟರ್ಗೆ ಕಾಲ್ ಮಾಡಿ, ಆ, ಈ ರೀತಿಯಾಗಿ ನಾನು ಆ ಒಂದು ಪೇಷಂಟ್ ಕಳಿಸ್ಕೊಡ್ತೀನಿ, ಆ ಪೇಷಂಟ್ ಕಳಿಸಿದ ನಂತರ ಅವರಿಗೆ ಸ್ಕ್ಯಾನಿಂಗ್ ಮಾಡ್ಕೊಡಿ, ಆ ಸ್ಕ್ಯಾನಿಂಗ್ ಒಳಗಡೆ ಆ, ಯಾವುದೇ ಆಧಾರ್ ಕಾರ್ಡ್ಗಳು ಇಲ್ಲ ಅಂತ ಹೇಳಿ ಇವ್ರುಗಳು ಹೇಳ್ತಾರೆ.
ಹ್ಮ್
ಅಂದ್ರೆ ನಾನು ಆ ರೀತಿ ಕೊಡ್ಲಿಕ್ಕೆ ಬರಲ್ಲ, ಯಾಕಂತಂದ್ರೆ ಅವ್ರ ಮನೆಗ್ ಗೊತ್ತಾಗೋಗುತ್ತೆ, ಕಷ್ಟ ಆಗುತ್ತೆ, ಯಾರಿಗೂ ಗೊತ್ತಾಗಬಾರ್ದು ಇದು ಅಂತ ಹೇಳಿದಾಗ ಯಾವುದೋ ಒಂದು ಡಯಾಗ್ನೆಟಿಕ್ ಸೆಂಟರ್ಗೆ ಕಾಲ್ ಮಾಡ್ತಾರೆ. ಆ ಡಯಾಗ್ನೆಟಿಕ್ ಸೆಂಟರ್ ಯಾವುದು ಅನ್ನುವಂತಹ ವಿಷಯ ವಸ್ತುಗೂ ಸಂಬಂಧಪಟ್ಟಂತೆ ಈಡೆನ್ಸ್ ನ್ಯೂಸ್ ತನಿಖಾ ತಂಡ ತಮ್ಮ ತನಿಖೆಯನ್ನ ಮುಂದುವರಿಸಿದೆ. ಮುಂದೆ ಮುಂಬರುವಂತಹ ಒಂದು ಒನ್ ಅವರ್ ಇಂದ ಟೂ ಅವರ್ಸ್ ಒಳಗಡೆ ಅಥವಾ ನಾಲ್ಕರಿಂದ ಐದು ಗಂಟೆ ಸಂದರ್ಭದ ಒಳಗಡೆ ಅವ್ರು ಯಾರು ಅನ್ನೋದ್ರ ಬಗ್ಗೆನೂ ಕೂಡ ಸುದೀರ್ಘವಾದಂತಹ ತನಿಖಾ ತಂಡ, ಅದರಲ್ಲೂ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ನಡೆಸ್ತಾ ಇರುವಂತಹ ತಂಡ ಹೊರಗಡೆ ತರ್ತಾ ಇದೆ. ಇನ್ನು ಕ್ರಿಸ್ಟಿ ಅವರು ಹೇಳ್ತಾ ಇದ್ರು, ಅವರು ಹೋದಾಗ I am doctor Ilyas ಮತ್ತು ಡಾಕ್ಟರ್ ಉಷಾ ಅಂತಲೇ ಅವರನ್ನ welcome ಮಾಡ್ಲಾಗುತ್ತೆ. ಯಾವಾಗ ಹ್ಯೂಮನ್ ರೈಟ್ಸ್ ಇಂದ ಬಂದಿದ್ದಾರೆ, ಇಂತಹದ್ ಯಾವುದೋ ಒಂದು ಸಮಸ್ಯೆ ಗೊತ್ತಾಗಿದೆ, ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾರೋ ಅವಾಗ ನಾನ್ ಡಾಕ್ಟ್ರೇ ಅಲ್ಲ ಅಂತ ಹೇಳ್ಕತ್ತಾರೆ. ನೀವು ಡಾಕ್ಟ್ರೇ ಅಲ್ಲ ಅಂತಂದ್ಮೇಲೆ ಡಾಕ್ಟರ್ ಉಷಾ ಅಂತ ಯಾಕೆ ಬರ್ಸ್ಕೊಂಡಿದ್ರಿ? ನೀವು ಡಾಕ್ಟರ್ ಅಲ್ಲ ಅಂತ ಅಂದ್ಮೇಲೆ ಆಯುರ್ವೇದಿಕ್ ಚಿಕಿತ್ಸಾಲಯದಲ್ಲಿ ತಾವು ಹೇಗೆ ಕೆಲಸ ಮಾಡಬಲ್ಲರಿ? ಡಿ ಎಚ್ ಅವ್ರು ಏನ್ ಮಾಡ್ತಾ ಇದ್ದಾರೆ? ಜಿಲ್ಲಾಡಳಿತ ಏನ್ ನಡೀತಾ ಇದೆ? ಈ ನಕಲಿ ವೈದ್ಯರ ಹಾವಳಿಗೆ ಈ ಒಂದು ಸುದ್ದಿ ಲಿಂಕ್ ಆಗ್ತಾ ಇದೆಯಾ? ಏನಂತೀರಿ ಕ್ರಿಸ್ಟಿ?
ಹೌದು ಸರ್. ಸೆಕೆಂಡ್ರಿ, ಈ ಒಂದು ವಿಷಯದಲ್ಲಿ ಈ C C T V camera
hmm hmm
total ಆಗಿ ರಿಮೂವ್ ಮಾಡಿದ್ದಾರೆ. ಯಾರು ಯಾರು ಹೋಗ್ತಾರೆ, ಇದು ಇಲ್ಲಿಗಲ್ ಆಗಿ ಈ ಒಂದು ದಂಧೆ ಮಾಡ್ತಾ ಇರೋದ್ರಿಂದ ಸರ್ ಹೋಗೋರು ಬರೋರು ಗೊತ್ತಾಗ್ಕೂಡ್ದು ಅಂತೇಳಿ
ಹ್ಮ್ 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 ಹ್ಮ್
they have remove the C C T V. C C T V ಇದ್ ಕಡೆ ಇಲ್ಲ ಅಲ್ಲಿ.
Okay.
This is second step. ಅದನ್ನು ಕೇಳಿದೆ ಅವ್ರಿಗೆ, ಎಲ್ರಿ ಸಿ ಸಿ ಟಿ ವಿ camera ಎಲ್ಲ how come you are doing ಅಂತ ಬಿಟ್ಟು ಮಾತಾಡಿದ್ರೆ ಸರ್ ಈಗ ರೀಸೆಂಟ್ ಆಗಿ ಕೆಟ್ಟೋಯ್ತು ಸರ್ ಅದು.
ಹ್ಮ್ ಹ್ಮ್
We have inform the technician to rectify ಅಂತ ಹೇಳಿ ಒಂದು ಮಾತು ಹಾಕಿದ್ರು.
hmm hmm ಹ್ಮ್
ಬಟ್ ಈ ಒಂದು ಡಯಾಗ್ನೋಸ್ಟಿಕ್ ಸೆಂಟರ್ ಇಂದ, ಈ ಹಾಸ್ಪಿಟಲ್ ಇಂದ ಈ ಹ್ಯಾಂಡ್ ಇನ್ ಗ್ಲೌ ಆಗಿದ್ದಾರೆ ಎಲ್ಲರೂ ಎಲ್ಲ.
ಹ್ಮ್ ಹ್ಮ್ hmm
Let it be the hospital, government hospital doctors, the mediators. ಮತ್ತೆ ಈ ಒಂದು ವಿಷಯದಲ್ಲಿ ಇನ್ನೊಂದು five to six months persons, outside ಇರೋ ಪರ್ಸನ್ಸ್ಗಳು ಇವ್ರ ಜೊತೆ ಹ್ಯಾಂಡ್ ಇನ್ ಗ್ಲೌ ಆಗಿದೆ.
ಹ್ಮ್
ಅವರೇ ಕರ್ಕೊಂಬರೋದು, ಅಬಾರ್ಷನ್ಗೆ ಕರ್ಕೊಂಬರೋದು ವ್ಯಕ್ತಿಗಳು ಅವ್ರುಗಳೇ, ಔಟ್ಸೈಡ್ ಪರ್ಸನ್ಸ್ಗಳು.
ಹ್ಮ್ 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 ಓಕೆ ಕ್ರಿಸ್ಟಿ, ಮತ್ತೊಮ್ಮೆ ಹೇಳಿ ಅದು.
ಬಟ್ ಈ ವಿಷಯ ಸಂಬಂಧಪಟ್ಟವಾಗಿ ನಿನ್ನೆ ಈ ವಿಷಯ ಸಂಬಂಧಪಟ್ಟವಾಗಿ ನಿನ್ನೆ ಮತ್ತು ಡಿ ಎಚ್ ಕುಮಾರಸ್ವಾಮಿ ಅವ್ರಿಗೆ ನಾನು ಇನ್ಫಾರ್ಮ್ ಆಗಿದೆ ನಿನ್ನೆನೆ.
ಹ್ಮ್ Okay
sir, with with shortly ಏನಿದೆ, we are ready to take the action ಅಂತ ಹೇಳ್ಬಿಟ್ಟು ಇನ್ಫಾರ್ಮ್ ಮಾಡಿದ್ರೆ.
ಹಾ ಡಿ ಎಚ್ ಅವರು ಕೂಡ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಅವರು ಅವರಿಗೆ ತಾವು ಕಂಪ್ಲೇಂಟ್ ಕೊಡ್ತೀರಿ ಡಿ ಎಚ್ ಒ ಅವರಿಗೆ.
ಹೌದು
ಡಿ ಎಚ್ ಒ ಅವರಿಗೆ ಕಂಪ್ಲೇಂಟ್ ಕೊಟ್ಟಂತಹ ಸಂದರ್ಭದಲ್ಲಿ ತಡರಾತ್ರಿಯೇ ನಿಮ್ ನಿಮಗೆ ರೆಸ್ಪಾಂಡ್ ಮಾಡ್ತಾರೆ, ರೈಟ್?
ಹೌದು ಈ
ನೈಟ್ ರೆಸ್ಪಾಂಡ್ ಮಾಡಿದ್ರ, ಮಾರ್ನಿಂಗ್ ಮಾಡಿದ್ರ?
ಹೌದು, ರೆಸ್ಪಾಂಡ್ ಮಾಡ್ತಾರೆ. ಇವತ್ತು ಮಾರ್ನಿಂಗ್ ಮಾಡೋರು.
ಓಕೆ.
ಅಫಿಷಿಯಲ್ ಆಗಿ ಇವತ್ತು ಪ್ರೋಗ್ರಾಮ್ ಇರೋದ್ರಿಂದ after two o'clock I am ready to take action, whatever the action is ನಾನು ತಗೊಳಕ್ ರೆಡಿ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಮಾತು ಹಾಕಿದ್ರು.
hmm ಹ್ಮ್ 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 ಹ್ಮ್
Apart from that apart from that commissioner of police ಅಲ್ಲೂ ಇನ್ಫಾರ್ಮ್ ಆಗಿದೆ.
hmm hmm
ಈ ಒಂದು ದಂಧೆನ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳಕ್ಕೋಸ್ಕರ ಒಂದು ಆರ್ಡರ್ಸ್ ಪಾಸ್ ಮಾಡಿ ಅಂತೇಳಿ ಒಂದು ರಿಕ್ವೆಸ್ಟ್ ಹಾಕಿದೆ ಕಮಿಷನರ್ ಆಫ್ ಪೊಲೀಸ್ ಅಲ್ಲಿ.
ಓಕೆ ಹ್ಮ್ ಹ್ಮ್ Okay hmm hmm
Sir, may be shortly so initiate ಆಗ್ಬೋದು.
ಹ್ಮ್ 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 ಇನ್ನು ಲಿ ಅವರೇ, ಇಂತಹ ಕರಾಳ ದಂಧೆಗಳು ಮೈಸೂರೊಳಗಡೆ ನಡೀತಾ ಇದೆ ಅಂತ ತಮಗ ವಿಷಯ ವಸ್ತು ಗೊತ್ತಾದಾಗ ನಿಮ್ಗೇನ್ ಅನ್ನಿಸ್ತು ಮೊದಲಿಗೆ?
ಹೇಳಿ
ಯಾಕೆಂತಂದ್ರೆ ತಾವು ಕೂಡ ಮೈಸೂರಿನವರು, ನಮಗ ತಿಳಿದ ಮಟ್ಟಿಗೆ ತಾವು ಸಾಕಷ್ಟು ಆ ನ್ಯಾಷನಲ್ ಇಶ್ಯೂಗೆ ಸಂಬಂಧಪಟ್ಟಂತೆ, ಮಾನವ ಹಕ್ಕುಗಳ ವಿಷಯ ವಸ್ತುಕ್ಕೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಗೋಗ್ಯಾಸ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹಗರಣಗಳ ಮತ್ತು ವಿಷಯ ವಸ್ತುಗಳ ವಿಷಯ ವಸ್ತುವಾಗಿ ತಾವು ಸಾಕಷ್ಟು ಹೋರಾಟಗಳನ್ನ ಮಾಡಿದಿರಿ.
ಸರ್. ಇದು ರೀಸ್ ಸರ್ ಲೇಟರ್. ಹೌದು
ಆ ಮಾನವ ಹಕ್ಕುಗಳ ಆಯೋಗದ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಆ, ನಿಮಗೆ ಈ ತರದ್ದೊಂದು ವಿಷಯ ವಸ್ತು ಮೈಸೂರಿನಲ್ಲಿ ನಡೀತಾ ಇದೆ ಅಂತ ಗೊತ್ತಾದಾಗ ಏನ್ ಅನ್ನಿಸ್ತು?
ಸರ್, ಎಸ್ಪೆಷಲಿ ಸುಮಾರು ಒಂದು ಸಿಕ್ಸ್ ಮಂತ್ಸ್ ಬಿಫೋರ್ ನಡೀತಾ ಇದ್ದಿದ್ದು ಒಂದು ಸ್ವಲ್ಪ ಲಿಮಿಟೇಷನ್ ಇತ್ತು. ಯಾವಾಗ ನಿಮ್ crew members, sting operation crew ಮೆಂಬರ್ಸ್ಗಳೆಲ್ಲ ಬಂದು ಹೈಲೈಟ್ ಮಾಡಿದ್ರು, ಇದು ನಂಬಕ್ಕಾಗ್ಲಿಲ್ಲ ಇದು.
ಹ್ಮ್ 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 ಹ್ಮ್
ಸೊ ಇವತ್ತಿಗೂ ಇಷ್ಟು ಸ್ಟ್ರಿಕ್ಟ್ ಆಗಿದ್ರೆ ಅಡ್ಮಿನಿಸ್ಟ್ರೇಷನ್ ಇಷ್ಟು ಸ್ಟ್ರಿಕ್ಟ್ ಆಗಿದ್ರು ಈಗಲೂ ಇದು ದಂಧೆ ನಡೀತಾ ಇದೆಯಾ ಅಂತ ಹೇಳಿದ್ರೆ ನಂಬಕ್ಕಾಗ್ಲಿಲ್ಲ.
ಹ್ಮ್ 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 ಹ್ಮ್
ಬಟ್ reality check ಮಾಡೋಕ್ಕೋಸ್ಕರ.
ಹೌದು. One more thing, Kumaraswamy ಅವರು ಇದಾರಲ್ಲ, D H O is a strict officer.
Yeah
Actually ನಾವು ನೋಡಿದ ಮಟ್ಟಿಗೆ ಬಹಳ ತ್ವರಿತಗತಿಯಲ್ಲಿ ತಮ್ಮ ಇಚ್ಛಾಶಕ್ತಿಯನ್ನ, ತ್ವರಿತಗತಿಯಲ್ಲಿ ತಮ್ಮ ಅಧಿಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ವಿಷಯ ವಸ್ತುಗಳನ್ನ ಸ್ಟ್ಯಾಂಡ್ ತೆಗೆದುಕೊಳ್ಳೋದ್ರಲ್ಲಿ is A expert fellow.
sir, no sir, no sir sir ಒಂದು ವಿರ್
ಯಾಕೆಂತಂದ್ರೆ ಮೊನ್ನೆ ಮೊನ್ನೆ ಕ್ರಿಸ್ಟಿ ಅವರೇ, ಯಾವುದೋ ಒಂದು ಮಗು ಸಾವಿನ ಪ್ರಕರಣ ಅಥವಾ ಮಗು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇರುವಂತಹ ಪ್ರಕರಣ ಮೈಸೂರಿನಲ್ಲಿ ನಡೀತು.
ಹ್ಮ್
ಇದೇ ಈಡೆನ್ಸ್ ನ್ಯೂಸ್ ಎಕ್ಸ್ಕ್ಲೂಸಿವ್ ವರದಿಯನ್ನ ಮಾಡ್ತು.
ಈ ಎಕ್ಸ್ಕ್ಲೂಸಿವ್ ವರದಿಗೆ ಸಂಬಂಧಪಟ್ಟಂತೆ ಡಿ ಎಚ್ ಒ ಅವರನ್ನ ಸ್ಪಾಟ್ಗೆ ನಾವು ಕರೆಸ್ಕೊಳ್ತೇವೆ.
ಹ್ಮ್ ಹ್ಮ್
ಅಂದ್ರೆ ಫೋನ್ ಮಾಡ್ತೀವಿ, ಇಂತಹದ್ದೊಂದು ಘಟನೆ ಆಗಿದೆ, ದಯವಿಟ್ಟು ತಾವು ನೋಡ್ಬೇಕು, ಮೇಲ್ವಿಚಾರಣೆ ಮಾಡಬೇಕು, ತನಿಖೆ ನಡೆಸಬೇಕು ಅಂತಂದಾಗ ಎಷ್ಟು ಅದ್ಭುತವಾಗಿ ಸ್ಪಂದಿಸಿದ್ರು ಅಂತ ಹೇಳಿದ್ರೆ, ಹೌದಾ ಈ ತರದೊಂದು ಘಟನೆ ನಡೆದಿದ್ಯಾ, thank you, ನೀವು ನಮ್ಗೆ ಗಮನಕ್ಕೆ ತಂದಿದ್ದು, ನನಗಿದು ಗೊತ್ತಿರ್ಲಿಲ್ಲ, ನನ್ನ ಸ್ಪಾಟ್ಗೆ ಬರ್ತಾ ಇದ್ದೀನಿ ಇರಿ ಅಂತ ಹೇಳಿ ಇಮಿಡಿಯೇಟ್ಲಿ ಸ್ಪಾಟ್ಗೆ ಬರ್ತಾರೆ. ಸ್ಪಾಟ್ಗೆ ಬಂದು ಸಾರ್ವಜನಿಕರ ಜೊತೆ ಮಾತನಾಡ್ತಾರೆ. ಜೊತೆಗೆ ಆ ಮಗುವಿನ ಅಂದ್ರೆ ಯಾವ ವೈದ್ಯಾಧಿಕಾರಿಗಳ ಅಥವಾ ವೈದ್ಯರ ಅಥವಾ ನರ್ಸ್ಗಳ ನಿರ್ಲಕ್ಷ್ಯದಿಂದ ಮಗು ಸಾವು ಬದುಕಿನ ಹೋರಾಟಕ್ಕೆ ಒಳಗಾಯ್ತೋ ಆ ಕುಟುಂಬಸ್ಥರ ಜೊತೆ ಮಾತನಾಡಿದಂತಹ ಸ್ಟೈಲ್ ಇದೆಯಲ್ಲ, ಆ ಆ ಬಿಹೇವಿಯರ್ ಇದೆಯಲ್ಲ, it's it's A excellent. ಒಬ್ಬ ಡಿ ಎಚ್ ಒಗೆ ಇರಬೇಕಾದಂತಹ ಮಾನವೀಯ ಗುಣಗಳು ಅಂತ ಹೇಳಿದ್ರೆ ಅದು ಕುಮಾರಸ್ವಾಮಿ ಅವರ ಹತ್ರ ಇರುವಂತದ್ದು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಕ್ರಿಸ್ಟಿ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ನೀವು ಕೊಟ್ಟಿರುವಂತಹ ಕಂಪ್ಲೇಂಟಿಗೂ ಕೂಡ ತ್ವರಿತವಾದಂತಹ ಒಂದು ಲಾಜಿಕಲ್ ಎಂಡ್ ಸಿಗುತ್ತೆ ಅಂತ ಅನ್ಸುತ್ತೆ. ನಿಮ್ ನೀವು ನಿಮ್ ಜೊತೆ ಮಾತನಾಡಿದಾಗ ಯಾವ ರೀತಿ ಮಾತನಾಡೋದು?
ಸರ್ ಖಂಡಿತ ಖಂಡಿತ being as a national secretary for the Human Rights Commission, sir, it's my responsibility sir.
hmm hmm hmm
ಇದನ್ನ ಬಂದು ಯಾವ್ದೋ ಒಂದು ಹಂತಕ್ಕೆ ಎಂಡ್ ಇಡ್ಲೇಬೇಕಿದು. Let it be Kumaraswamy, D H Kumaraswamy ಆಗಿರಲಿ, let it be the police commissioner ಆಗಿರಲಿ, let it be any one, ಒಂದು ಸ್ಟಾಪ್ ಇಡ್ಲೇಬೇಕು.
hmm hmm hmm
ಈ ಒಂದು ಕರ್ಮಕಾಂಡಕ್ಕೆ ಸ್ಟಾಪ್ ಇಡ್ಲೇಬೇಕು. So I try my best, I do my best.
Yes, thank you, thank you so much Leo Christy ಅವರೇ, ಇಷ್ಟೊತ್ತು ಈಡೆನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
Thank you. Yeah, thank you once again and best wishes for the Hidens.
ತಾವು ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳು ಮತ್ತಷ್ಟಿದ್ದಾವೆ, ಮಗದಷ್ಟಿದ್ದಾವೆ. ನೀವು ಇಂತಹ ದಂಧೆಕೋರರ, ನಕಲಿ ವೈದ್ಯರು ಅನ್ನುವಂತಹ ಸೋಗು ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ಮೈಸೂರಿನ ಜನ ಮತ್ತು ಜಿಲ್ಲಾಡಳಿತ ಹಾಗೂ ಪೊಲೀಸರು ನೋಡಲೇಬೇಕಾದ, ಎಚ್ಚೆತ್ತುಕೊಳ್ಳಬೇಕಾದ, ತನಿಖೆ ನಡೆಸಲೇಬೇಕಾದಂತಹ ಮತ್ತು ತಮ್ಮ ಇಚ್ಛಾಶಕ್ತಿಯನ್ನ ತೋರಿಸಲೇಬೇಕಾದಂತಹ ವಿಷಯ ವಸ್ತು ಇದು. ಯಾಕೆ ಅಂತ ಹೇಳಿದ್ರೆ, ಲಿಯೋ ಅವರು ಕೂಡ ಲೈವ್ ನಲ್ಲಿ ಹೇಳ್ತಾ ಇದ್ದಾರೆ, ಪ್ರಾರಂಭಿಕವಾಗಿ ಅವರು ಇವರನ್ನ ಬರ್ಮಾಡ್ಕೊಂಡಿದ್ದು I am doctor Ilyas, I am doctor Usha ಅಂತಲೇ, ರೈಟ್? ಅವ್ರು ಕರ್ಕೊಂಡಿದ್ದೆ ಹಾಗೆ, ಅವರನ್ನ ಅವರು ಬರ್ಮಾಡ್ಕೊಂಡಿದ್ದೆ ಹಾಗೆ.
Yeah,
ಅದಾದ ನಂತರ ಇವರು ಹ್ಯೂಮನ್ ರೈಟ್ಸ್ ಇಂದ ಬರ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದ್ದಂಗೆ ನಾನ್ ಡಾಕ್ಟ್ರೇ ಅಲ್ಲ ಅಂತಾರೆ. ಅಂದ್ರೆ ಅವರಲ್ಲಿ ನಕಲಿ ಡಾಕ್ಟರ್ಗಳಿದ್ದಾರೆ. ಯಾವ್ದಾದ್ರು ಒಂದು ನರ್ಸಿಂಗ್ ಹೋಮ್ ನಲ್ಲಿ ಟ್ರೈನಿಗಳನ್ನೇ ಇಟ್ಕೊಂಡು ಯಾವುದೇ ನರ್ಸಿಂಗ್ ಹೋಮ್ ಅನ್ನ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಹೆಡ್ ಸ್ಟಾಫ್ ಗಳಿರ್ಬೇಕು, ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಗಳಿರ್ಬೇಕು. ಮನುಷ್ಯರ ಜೀವದ ಜೊತೆ ಆಟ ಆಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ ಹೇಳ್ತಾ thank you so much Leo Christy ಅವರೇ, ಮಾನವ ಹಕ್ಕುಗಳ ಆಯೋಗದ ನಿರ್ದೇಶಕರು ಅಥವಾ ಕಾರ್ಯದರ್ಶಿ, I am sorry, ಕಾರ್ಯದರ್ಶಿ ಕಾರ್ಯದರ್ಶಿ ಆಗಿರುವಂತಹ ಲಿಯೋ ಕ್ರಿಸ್ಟಿ ಅವರೇ, ಈಡೆನ್ಸ್ ನ್ಯೂಸ್ ಚಿಂತಕರ ಚಾವಡಿಯಲ್ಲಿ ಮಾತನಾಡಿದ್ದಕ್ಕೆ ಧನ್ಯವಾದಗಳು.
thank you very much. Yeah yeah
ನೀವು ಇನ್ನೇನಾದ್ರೂ ಹೇಳೋದಿದ್ರೆ ಕಟ್ಟಕಡೆಯ ಪ್ರತಿಕ್ರಿಯೆ.
sir, finally ಇದಕ್ಕೊಂದು ಎಂಡ್ ತೋರಿಸ್ಬೇಕಾಗತ್ತೆ ಖಂಡಿತ. ವಿತಿನ್ ಶಾರ್ಟ್ಲಿ ಇದಕ್ಕೊಂದು ಫುಲ್ ಸ್ಟಾಪ್ ಇಟ್ಟು.
Edens
Yes, thank you, thank
ಮೆಂಬರ್ಸ್ಗೆ I would like to thank thank you each and every one.
Yes, thank you, thank you so much, thank you so much Leo Chris.
Yeah, thank you.